ಪಟ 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 ನಟಕ ಮಾವನ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಮನದಾಗ ನಡುವೂರಾಗ ಕಡದರ ಕಡಲಿ ಬಿಟ್ಟರ ಜಾತಿ ಹೋಗದಲ್ಲ, ಈ ಕುಲದಾಗ ಹಗಲಿಲ್ಲ, ಪಪ್ಪದ ಯಾಕಂಜಿತಿ ನನಗಿಲ್ಲ, ಪಪ್ಪದ ಯಾಕಂಜಿತಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಬಿಟ್ಟರ ಜಾತಿ ಹೋಗದಲ್ಲ, ಈ ಕುಲದಾಗ ಹಗಲಿಲ್ಲ, ಪಪ್ಪದ
ನನ್ನ ಪ್ರೀತಿಗೆ ಬೆಲೆಯಾಗಲಿಲ್ಲ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ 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 ನಮ್ಮ
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ.
ಓ ಓ ಓ, ಸ್ವಲ್ಪ ನಿಂದಿರಿ, ಎಷ್ಟು ಅರ್ಜೆಂಟ್ ಅದ್ರಿ ನಿಮ್ದು?
ಯಾಕ್ರಿ ನನ್ನ ಇಲ್ಲಿ ತರ್ಬೇಶಿ ಮಾತಾಡೋಂಥದ್ದೇನೈತೆ ಹಾದ್ಯಾಗ?
ಆ ನಾವು ನಿಮ್ಮ ಮನ್ಯಾಗ ಕೇಳ್ಬೇಕಂದ್ರ ನಿಮ್ಮ ಅಪ್ಪಪ್ಪ ಇರ್ತಾನಲ್ಲ, ಅದಕ್ಕ
ನಮ್ಮಪ್ಪ ಇದ್ರೇನಾತು, ಯಾಕ ಮಾತಾಡ್ಬೇಕಾಗಿತ್ತು?
ಮಾತಾಡ್ಸೋದ್ ಒತ್ತಾಟಿಗೆ ಇಲ್ರಿ. ನಿಮ್ಮ ಅಡಿಗೆ ಮನೆ ಕಡೆ ನೋಡಂಗಿಲ್ಲ, ಚಾಪಿಗೆ ತೂತ್ ಹಾಕಂಗಿಲ್ಲ, 108 ಕಂಡೀಷನ್ ಹಾಕಿ ಬಾಯಿ ಬಾಯಿ ಬಡ್ಕೊಂಡ್ ಒದರಿ ಬಿಟ್ಟಾನ.
ಆ ನಮ್ಮಪ್ಪ ಯಾಕ ಕಂಡೀಷನ್ ಹಾಕ್ಯಾನ ಗೊತ್ತ ನಿನಗ?
ಎದಕ್ಕೆ ಹಾಕ್ಯಾನ್ರಿ?
ಹಿಂದ ಕಂಡಕ್ಟರ್ ಒಬ್ಬ ನಮ್ಮ ಮನೆ ಬಾಡಿಗೆ ಬಂದಿದ್ದ.
ಹೌದು,
ಅವ ನನ್ ನೋಡಿ ಸುಮ್ಮಿರ್ತದ ನನ್ನ ಕುರ್ಸಾಲ.
ಏನ್ ಮಾಡ್ಯಾನ?
ನನ್ ನೋಡಿ ಕಿಸಿ ಕಿಸಿ ಅಲ್ಲ ಕಿಸಿ ಅದು
ಹಾ, ಬಾತ್ ಕೇಳ ನಾನು.
ಬರ್ತೀಯನ?
ಹಾ
ನಿಮಗಲ್ಲ ಮರ, ಅವ ನನಗ ಮಾಡ್ತಿದ್ದ ಹಂಗ ಹಂಗ ಮಾಡೋದು, ಕಿಸಿ ಕಿಸಿ ಹಲ್ಲು ಕಿಸೆದು ಕಣ್ಣು ಹೊಡೆದು ಮಾಡ್ತಿದ್ದ.
ಹಾ,
ಅದಕ್ಕೆ ನಮ್ಮಪ್ಪ ಮೊದಲ್ ನಮ್ಮ ಮನೆ ಜಾಗ ಖಾಲಿ ಮಾಡಂತೇಳಿ ಕೂತಿಗೆ ಕೈ ಕೊಟ್ಟು ಹೊರಗ ನೂಕ್ಯನ. ಅದಕ್ಕ ನೀ ಏನಾರ ಹಂಗ ಮಾಡಿ ಅಂತೇಳಿ ಈ ನಮ್ಮನೆ ಕರಾರ ಕಂಡೀಷನ್ ಮಾಡ್ಯಾನ.
ಅಬ್ಬಾ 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 ಅಬ್ಬಾ. ಅಲ್ರಿ, ನಾವು ಒಂದ್ ವೇಳೆ ಹಿಂಗ ಮಾಡಿದ್ರ ನಿಮ್ಮ ಅಪ್ಪ ನನಗೂ ಹೊರಗಾಗ್ತಾನೇನು?
ಹಾಗೆ ಹಂಗ ಮಾಡ್ತಾರೇನು?
ಹಾ, ಮತ್ತೇನ್ ಮಾಡ್ತಾರ?
ಬಾರ ಮಾಸ್ತರ. ಹಾ ಇಲ್ವಾ? ಅದಕ್ಕ ಅಂತೀನಿ, ಒಂದನೇ ದಿನದ ಸರ್ವಿಸ್ ಆಗೈತಿ ಮಗ, ಎರಡನೇ ದಿನಕ್ಕೆ ಮೈ ಮೇಲೆ ಬಂದನವ.
ಏ ಏ ಏ
ಹಾ ಮಟನ್ ಪೀಸ್ ಜಾಸ್ತಿ ಆಗ್ಯಾವನ
ಇಲ್ಲ ಇಲ್ಲ, ನಿನಗೆ ಸಪ್ರೇಟ್ ಅದು.
ಕಾಕ. ಬೀಗ್ರ ಮನೆ ಊಟ ಹೆಂಗಿತ್ತ? ಮಸ್ತ್ ಇತ್ತಿಲ್ಲ? ನಮ್ಮ ಮಾವ ಅಂದ್ರ ಅಷ್ಟು ಸರಳ ಅಲ್ಲ. ಬಾರ ಮಾಸ್ತರ ಅಂತೇಳಿ ಮನಿ ಮ್ಯಾಲೆ ಮನಿ ಹಾಕಿ ನಿನ್ನ ಕೊಂಡ್ರಿಸಿ ಊಟ ಕೊಡ್ತಾನೆ.
ಹಾ,
ಏಯ್ ಮೈಯಾಗಿನ ಎಡ್ಡನ್ಲೆ ಹಂಗಚ್ಚೆ ಮಾಡಾಕ
ಅಲ್ರಿ, ನಮ್ಮಂತ ವಯಸ್ಸಿಗೆ ಬಂದು ಹುಡುಗರು ಎಲ್ಲಾನು ಬಿಟ್ಟು ನಿಮ್ಮಂತವ್ರ ಮನಿನ ಎದಕ್ಕೆ ಬಾಡಿಗೆ ಹಿಡಿತಾರಂತ ಸ್ವಲ್ಪ ವಿಚಾರ ಮಾಡಿ ಏನು?
ಯಾಕಂತ ಗೊತ್ತನು?
ಯಾಕ?
ಕಮ್ಮನ ಕೋಲೈತಿ, ಇರಾಗ ಪಾಡೈತಿ ಅಂತ ಹಿಡಿತಾರ.
ಆ ಇದು ಕಮ್ಮನ್ ಕೂಲಿ ಇದು ಅಲ್ಲ.
ಎಟ್ಟ ಮಂದಿ ಪಾಳೆ ಹಚ್ಚಾರ ಅದಕ್ಕ ಕೇಳಲ್ಲ ಮುಂದ.
ಎದಕ್ಕೆ ಹಚ್ಚಿರಪ್ಪ ಯಪ್ಪ ನೀವು? ಇಲ್ಲ ಏ ಹೇಳು ಪಟ್ಲ್ಯ.
ಏಯ್ ನಮ್ಮ RCB fan ಹಾಕಿ ನೀವು ನನಗ್ ಸಪೋರ್ಟ್ ಮಾಡಂಗಿಲ್ಲ
ಏ ಏ, ನಾನು RCB, ನನಗ ನಾನು RCB.
ದೋಸ್ತ.
ಹಾ,
ಗಂಡಸರಿಗೆ ಗಂಡಸರ್ ಬೆನ್ನ ಹತ್ತಾರ ಎಲ್ಲಾರ?
ಯಾರು ಅದಕ್ಕೆ ಅನ್ಸೋದು? ಯಾಕೆ ಹೋರಕ್ಕ? ಗಂಡಸರ್ ಗಂಡಸರಿ.
ಆ
ಹಾ,
ಜೈ RCBನ.
ಅಲ್ಲ ಅಲ್ಲ ಅಲ್ಲ, ಕಮ್ಮನ್ ಕೂಲಿ ಇದು.
ಹಾ
ನಾವು ಚಂದಾಗಿ ನಿದ್ದೆ ಮಾಡ್ಬೇಕಂತ ಕಾಲ್ ಚಾಚಿದ್ರ ಕಾಲಲ್ಲಿ ಹೋತಾವ, ಹೆಗ್ಗಣ ಕುದಿನ್ಯಾಗ ಹೋತಾವ. ಯಪ್ಪ ಬಿಸಿಲತ್ತಿ ಅದ, ಇನ್ನೊಂದು ಹ್ಯಾ ಮಾಡ ಮಳಿ ಬಂದ್ರೆ ಸಾಕು, ಮಳಿ ನೀರೆಲ್ಲ ಮನ್ಯಾಗ ಬಕೀಟ್ ತೊಗೊಂಡು ಒಂದಮ್ಮ ಚೆಲ್ಲಬೇಕು. ಆ ಕಟ್ಕರ್ ಚಪ್ಪರ್ ಏನಿರ್ತದ ಒಂದು ಹೊತ್ತಿಗೆ ಪಾಡ್ ಇರ್ತೈತಿ. ಅವನು ಸಾಟ್ನ ಏನಿದ್ರ ಪಾಟ್ನ ತೆಲಿಗೆ ತೊಲೆ ಬಡಿತದ್ರಿ. ಅಂತದಕ್ಕೆ ಹೋಗಿ ಹೋಗಿ ಕಾಮನ್ ಕೋಲಿ ಅಂತ ಕಾಮನ್ ಕೋಲಿ ಇದು.
ಅದು ಮಾಸ್ತರ ಅಷ್ಟು ಗೊತ್ತಿದ್ರೆ ನೀ ಯಾಕಪ್ಪ 10 ರೂಪಾಯಿ ಹೆಚ್ಚಿಗೆ ಕೊಟ್ಟು ನಮ್ಮ ಮನೆ ಕೋಲಿನ ನೀ ಬಾಡಿಗೆ ಹಿಡಿಬೇಕು?
ಹಾ, ಅದು ನೀವು ತಿಳ್ಕೊಬೇಕ್ರಿ ಬಾಯಿ. ಮನೆ ಮನೆ ಕೆಟ್ಟ ಹೊಲಸು ಪೈಕಾನ್ ಇದ್ದಂಗ ಇದ್ರು ಮನೆ ಕೊಟ್ಟು ಮಾಲಾಕ ಒಬ್ಬಾಕಿ ಮಗಳದಳ, ಚಂದ ಅದಳ, ಇನ್ನೂ ಮದ್ವೆ ಆಗಿಲ್ಲ. ನಾವು ಏನೋ ನಮಗೂ ಒಂದು ಚಾನ್ಸ್ ಸಿಕ್ಕಿರು ಸಿಗಬಹುದೇನೋ ಆ ಆಶಯದಿಂದ ಮನೆ ಬಾಡಿಗೆ ಹಿಡಿತೀವ್ರಿ ಬಾಯಿ
ಅಂದ್ರ ನೀನು ನನ್ನ ಮದುವೆಯಾಗ ಹುಚ್ಚಿಂದನ ನಮ್ಮ ಮನೆ ಬಾಡಿಗೆ ಹಿಡ್ದಿ ಅಂದಂಗಾತು
ಅನ್ನೋದು ಗಿನ್ನೋದು ಎಲ್ಲ ಹಳೆ ಮಾತೈತ್ ನೋಡ್ರಿ. ನೀವು ಸದ್ಯ ಹ್ಞೂ ಅಂದ್ರೆ ಸಾಕು, ಆ ನಾವು ಈ ಕೂತ ಜನ ದನ ಈ ಮಾಸ್ತರ್ಗೆ ಏನೂ ನೋಡಂಗಿಲ್ಲ ನೋಡು. ಸಟ್ನ ಜಿಗಿದು ಬಂದು ನಿಮ್ಗೆ ಮುತ್ತು ಕೊಟ್ಟು ಮುದ್ದಾಡಿ ತೆಕ್ಕ್ಯಾಗ ಹಿಡ್ಕೊಂಡು ಹಿಂದೆ ಹೋಗಾಬಿಡ್ತೀನಿ.
ಜಗತ್ತ ಜಗತ್ತ ಒಂದ ತಲ್ಯಾಗ ಗುದ್ದಿದ್ನಂದ್ರ ತಲ್ಯಾಗ ತೆಗ್ಗ ಬಿದ್ದಿರ್ಬೇಕ ಮಗನ.
ಯಾಕ್ರಿ
ಯಾಕಲೆ ಮಾರಿ ನೋಡ್ಕೊಂಡಿಂದ ನಮ್ಮನೆ ಕೋಲಿ ಹಿಡ್ಕ ಮಸೂಡ್ರ ಮಸೂಡ ನಿಂದ
ಹೆಂಗಾದ್ರಪ್ಪ ಮಾರಿ ಇಂಥದಕ್ಕೆ ಇದ ಬೇಕಿಲ್ಲ, ಏನು ಹೆಚ್ಚಿಗೆ ಹೆಚ್ಚಿಗೆ ಬೇಕು?
ನಿಂದ ಅಯ್ಯಪ್ಪ ಮನ್ನಿಂದ ನೋಡಾಕತ್ತೀನಿ, ನಿಂದ ಅವಾಗ ಹೇಳತ್ತ ಇವಾಗ ಹೇಳತ್ತ ಅಂತ ನೋಡಾಕತ್ತೀನಿ.
ಹಾ, ನೀ ಈಗ ಜರ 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 ಹೇಳಕತ್ತದ ಈಗ.
ಅಂತದ್ರೊಳಗ ದೋಸ್ತ ನಿನ್ನಂತಕ್ಕ ಈ ಫಿಗರ್ ಇನ್ನು ಸಿಕ್ಕಿದ್ದ ಇಂದ ಚಲೋ.
ಯಾರು ಈಗ ಹಂಗ ಸಿಕ್ಕಿಯಲ್ಲಿ?
ಹಾ ಹೇಳ್ರಪ್ಪ,
ಏ
ಮಾಲ್ ಹೆಂಗೈತಿ?
ಏ ಏ ಹಾ,
ಹ್ಞೂನಪ್ಪ, ಊರನ್ನವಲ್ಲ ಇಡ್ಸೈತ್ ನಿಮ್ಗ ಅವಂದ. ಹಾ ತಗತಾ ತಗ ತಲ್ಯಾಗ ಗುದ್ದಿದ್ನಿ ಅಂದ್ರ ತೆಗ್ಗ ಬಿದ್ದಿತ್ತು. ಲೇ ನನ್ನ ಮನೆ ಬಾಡಿಗೆ ಮುಸುಡಿ ಅಲ್ಲ ನಿಂದು.
ಏನಾಗ್ಯದ?
ಹಾ
ಏನ್ ಮಾತಾಡ್ತೀರಿ ನೀವು? ಅಲ್ಲ, ಮೊದಲಿಗೆ ನಿಮ್ಮ ಮನಿ ಬಾಡಿಗೆ ಹಿಡಿಯಾಕಂತ ಬಂದಾಗ ಹಲ್ಲ ಕಿಸಿದ್ರಿ, ಕಣ್ಣ ಹೊಡೆದ್ರಿ, ಎತ್ತಿ ತೋರ್ಸೇ ಬಿಟ್ರಿ
ಏನು ಬಾಗ್ಲ ಹಂಗಾರ ಅಣ್ಣ ಮೊದಲ ಬರ್ಗೆಟ್ಟು ಕುಂತಾವ್ ತೆಗೆದು ತೋರಿಸಿದೆ ಅಂದ್ರ ಅವ್ರ ಏನ್ ತಿಳ್ಕೊಬೇಕು?
ಮನಿ. ಹಾ, ಅಲ್ಲ ಆ ನೀವು ಏ ಹಂಗೇನಿಲ್ತು, ಅವ್ರಿಗೆ ಒಬ್ರೊಬ್ರು ಎಲ್ಲ ಸೆಟ್ ಆಗಿಬಿಟ್ಟಾರ ಅವರು. ನಿನ್ನ ಮ್ಯಾಗ ಅಂತ ಅಂಬಲೇನಿಲ್ಲ
ಹಾ ಗೊತ್ತಾಯ್ತು ಮಕ್ಕಳು ಎಲ್ಲಾರ ಆಂಟಿಲ ವರ್ಷ ಅದಿರಪ್ಪ.
ನೋಡ್ರಿ. ಈಗಿನ ಕಾಲ ಏ ಕೇಳಿಲಿ, ಈಗಿನ ಕಾಲದಾಗ ಹುಡುಗಿ ಲವರ್ ಆಗ್ಬಾರ್ದು.
ಹಾ
ಆ ನೋಡ್ ಅಂಟಿ ಲವರ್ ಆದ್ರೆ ಸ್ವರ್ಗ ತೋರಿಸ್ಬಿಡ್ತಾಳ, ತಿಳಿತಿಲ್ಲ?
ಹೌದೌದೌದು ತಡ್ಕೋ ದೋಸ್ತ.
ಹೇಳ್ತೀನಿ ಕೇಳಿ, ಇಲ್ಲಿ ಇಲ್ಲಿ
ಇಲ್ ನಿಮ್ಮಂತ ಮಳ್ಳ ಹುಡುಗರಿಗೆ ಸರ್ವಿಸ್ ಆಗಿರಂಗಿಲ್ಲಲ್ಲ, ಅದಕ್ಕ ಆಂಟಿಗಳು ನೋಡ್ಕೊಂತೀರಿ ನೀವು.
ಹಾ, ಏನಾರ ಮಾಡಿ ಒಟ್ಟು ಸರ್ವಿಸರಿ ತೋರಿಸ್ತಿರ್ಲ ಇಲ್ಲ.
ಓ ಹಾ
ಫಸ್ಟಿಗೆ ನೀ ಮನಿ ಬಾಡಿಗೆ ಹಿಡಿಯಾಕ ಇಟ್ಟು ಚಂದ ಎಲ್ಲ ಮಾತಾಡಿ ಹಿಂಗ ಮಾತಾಡತ್ತೆ ನಿಮ್ಮ ಮನಿ ಬಾಡಿಗೆ ಹಿಡಿಯಾಕ ಬಂದೀವಿ.
ಹಾ
ಅಲ್ಲ, ಇದೆಲ್ಲ ಬಿಟ್ಟು ಮೊದಲ ನೀ ಹಿಂಗ ಮಾತಾಡಿದಿ ಅಂದ್ರ ಬಂಗಾರ ಅಂತ ನಮ್ಮ ಕೆಂಪಿಗೆ ಬಿಟ್ಟು ಕೈಲಿ ರೊಕ್ಕ ಖರ್ಚು ಮಾಡಿ ನಿನ್ನ ಸವಾಸಕ್ಕಾಗ್ಲಿ ನಿಮ್ಮ ಮನಿ ಸವಾಸಕ್ಕಾಗ್ಲಿ ನಾ ಯಾಕೆ ಬರ್ತಿದ್ದೆ ಹೇಳು?
ಯಾಕೆ ಗೊತ್ತನ? ನಮ್ಮಪ್ಪ ನನಗೊಂದು ಮಾತು ಹೇಳಿದ್ದ, ನೋಡವ್ವ ನಮ್ದು ಮ್ಯಾಗಲ್ದ ಅಟ್ಟದ ಕೋಲ್ ಏನೈತಲ್ಲ 6 ತಿಂಗಳಾತು ಕಾಲಿನ ಬಿದ್ದೈತಿ, ಯಾ ನನ್ನ ಮಗನು ಬಾಡಿಗೆ ಬಂದಿಲ್ಲ, ಹಾಲು ಉಕ್ಸಿಲ್ಲ, ಹಾಲು ಉಕ್ಕಿಸ್ಲಾರ್ದ ನಮ್ಮ ಕೋಲಿ ಬುಳುಸು ಬಂದೋಗೈತಿ.
ಅದಕ್ಕ ಹೊಲಸ್ ನಾರ್ಲಾತ್ ನೋಡು.
ಅದಕ್ಕಂತೇಳಿ ಯಾವ ನನ್ನ ಮಗಾರ ಬಕ್ರ ಸಿಕ್ಕಿನಂದ್ರ ಅವಂಗ ಮೆಲ್ಲಗ ಮಾತಾ
ಹಾ
ಇಳಿಸಿನಪ್ಪ, ನೀ ಕಣ್ಣೇನ ಓಯ್
ಹಾ ಏ ಇಳಿಸ್ಯಾರ ಇಳಿಸ್ಯಾರ.
ಅಂತ ಹೇಳಿದ. ಅದಕ್ಕ ನಾನು ಕಣ್ಣೊಡೆದು ಸೊನ್ನೆ ಮಾಡೋದು ಹಿಂಗೆಲ್ಲ ಮಾಡಿದೆ.
ಹಾ ಹ್ಮ್
ಸುಮ್ ಸುಮ್ನ ಮಾಡಾಕ ನನ್ನೇನ ಸುಳ್ಳು ಅಂತ ತಿಳಿದಲ್ಲ.
ಏ ಏ ಏ ಅಂತೂ ನಿಮ್ಮ ಅಪ್ಪ ಹೇಳ್ಯಾನಂತ ಕಣ್ಣು ಹುಡ್ದಿ ಅಂದಂಗ ಐತಿ ನೀ.
ಹೌದು
ಏನ್ ಮಾತಾಡ್ತೀರಿ ನೀವು?
ಹೌದು.
ವಯಸ್ಸಿಗೆ ಬಂದ ಹೆಣ್ಮಕ್ಳು ನೀವು, 18 ತುಂಬಿದ ಹುಡುಗಿನಿ.
ಹಾ ಹಾ
ನಿಮ್ಮಂತ ಹುಡುಗಿಯರಿಗೆ ನೋಡಿ ನನಗ ವಯಸ್ಸಿಗೆ ಬಂದ ಹುಡುಗರು ಏನೋ ಮೈಯಾಗ ಒಂಥರ ಮಾಡ್ಕೊಂಡು ಅವ್ರ ಮೈಯಾಗ ಒಂಥರ ಮಾಡ್ಕೊಂಡು ಅವ್ರ ಅಷ್ಟಕ್ಕೆ ಅವ್ರ ನಿಮಗ್ ಕಣ್ಣು ಹೊಡಿಬೇಕ್ರಿ. ಅದನ್ನು ಬಿಟ್ಟು ನಿಮ್ಮ ಅವ್ವ ಹೇಳ್ಯಾಳ ಅಂತ ಹಲ್ ಕಿಸೋದು, ನಿಮ್ಮ ಅಪ್ಪ ಹೇಳ್ಯಾನ ಅಂತ ಇನ್ನೊಬ್ರು ಕೂಡ ಓಡೋದ್ರ ನಿಮ್ಮಂತ ಹೆಂಗಸರು ನಾಳೆ ಗಂಡನ ಕೂಡ ಹೆಂಗ್ ಸಂಸಾರ ಮಾಡ್ತಾರಂತ ನಮಗೆ ಏನ್ ಗ್ಯಾರಂಟಿ ಅದ ಹೇಳು?
ನೋಡ್ರಪ್ಪ, ಹಡ್ದಿರ್ತಾರ ನಮ್ಮನ್ನ. ಹೌದಾ? ಅವ್ರು ಹೇಳ್ದಂಗ ಏನಾರ ಕೇಳಿದ್ವಿ ಅಂದ್ರ ಪುಣ್ಯ ಬರ್ತೈತಿ, ಪುಣ್ಯ.
ಹೌದೌದು, ಹಡ್ದವ್ರು ಮಾತು ಕೇಳಿದ್ರ ಪುಣ್ಯ ಬರ್ತದ.
ಹಾ
ನಮ್ಮಂತ ವಯಸ್ಸಿನ ಹುಡುಗರು ಮಾತು ಕೇಳಿದ್ರ ಕೈಯ ಪಾಪ ಬರ್ತದ. ಏನ್ ಮಾತಾಡ್ತೀರಿ ನೀವು?
ಹಾ
ಹಡ್ದವ್ರ ಏನಂತಾರ? ಮದ್ವೆ ಆಗಾಕು ಬೇಡ ಅಂತಾರ.
ಹಾ
ಅಷ್ಟ ಯಾಕ ನಾಳೆಗೆ ಗಂಡನ ಮನೆಗೆ ಹೋಗಾಕು ಬೇಡ ಅಂತಾರ.
ಹಾ
ಹಾ, ಅವನ್ನೆಲ್ಲ ಬಿಡು, ಮಕ್ಕಳು ಹಡಿಯೋದಕ್ಕೂ ಬೇಡ ಅಂತಾರ. ನೀ ಅದನ್ನು ಕೇಳ್ತೇನು?
ಹೌದು. ಮತ್ತ ನೋಡ್ ದೋಸ್ತ, ಇಲ್ಲಿ ಕೇಳು.
ಹಂಗಾರ ನಿಮ್ಮ ಮನುಷ್ಯರ್.